ರಾಜ್ಯಾದ್ಯಂತ ಮೈಕ್ರೋ ಫಿನಾನ್ಸ್ ಹಾವಳಿ ಮಿತಿ ಮೀರ್ ಹೋಗಿದೆ. ಅಂಕುಶ ಹಾಕೋರು ಯಾರೂ ಇಲ್ಲ, ಆ ರೀತಿ ದಾದಾಗಿರಿಯನ್ನ ಮಾಡ್ತಾ ಇದ್ದಾರೆ. ಊರೂರಲ್ಲೂ ಪಾಶಗಳನ್ನ ಹಾಕ್ತಾ ಇದ್ದಾರೆ. ಜನರ ಜೀವಕ್ಕೆ ಕಂಟಕವಾಗ್ತಾ ಇದೆ ಇದೇ ಮೈಕ್ರೋ ಫಿನಾನ್ಸ್. ಕೆಲವರು ಊರು ಬಿಡ್ತಾ ಇದ್ದಾರೆ, ಇನ್ನು ಕೆಲವರು ಊರವ್ರ ಮುಂದೆ ಈ ತರ ಬಂದು ಟಾರ್ಚರ್ ಮಾಡ್ತಾ ಇದ್ದಾರೆ, ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾರೆ, ಮಾನ ಹರಾಜ್ ಹಾಕ್ತಾ ಇದ್ದಾರೆ ಅಂತ ನೊಂದು ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ. ಸಾಲಗಾರರ ಕಿರುಕುಳ ತಾಳೋಕಾಗದೆ ವ್ಯಕ್ತಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ. ಹಾವೇರಿಯಲ್ಲಿ ನಡೆದಿರುವಂತಹ ಘಟನೆ, ಹಾವೇರಿ ಜಿಲ್ಲೆ ಬಂಕಾಪುರ ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದು. ನಾಗಪ್ಪ ಗುಂಜಾಳ ಆತ್ಮಹತ್ಯೆಗೆ ಶರಣಾಗಿರುವಂತ ವ್ಯಕ್ತಿ. ಈ ನಾಗಪ್ಪ ಗುಂಜಾಳ ಅನ್ನೋರು ಕಿರಾಣಿ ಅಂಗಡಿಯನ್ನ ನಡೆಸ್ತಾ ಇದ್ರು. ವಿವಿಧ ಫಿನಾನ್ಸ್ಗಳಿಂದ ಇವರು 15 ಲಕ್ಷ ಸಾಲವನ್ನ ಮಾಡ್ಕೊಂಡಿದ್ರು. ಆದ್ರೆ ಸಾಲ ತೀರ್ಸೋಕೆ ಆಗದೆ ಯಾರು ಸಾಲ ಕೊಟ್ಟಿದ್ರಲ್ಲ ಅವ್ರು ಯಾವ ತರ ಟಾರ್ಚರ್ ಕೊಟ್ಟಿದ್ದಾರೆ ಅಂದ್ರೆ ಅದರಿಂದ ಮನನೊಂದು ಬಿಟ್ಟಿದ್ದಾರೆ ಇವರು, ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಮನೆಯಲ್ಲೇ ನೇಣನ್ನ ಹಾಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಘಟನಾ ಸ್ಥಳಕ್ಕೆ ಬಂಕಾಪುರ ಪೊಲೀಸರು ಭೇಟಿಯನ್ನ ಕೊಟ್ಟು ಪರಿಶೀಲನೆಯನ್ನ ಮಾಡಿದ್ದಾರೆ. ಬಂಕಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಊರ್ ಬಿಡ್ತಾ ಇದ್ದಾರೆ ಜನ, ಸಾಲಗಾರರ ಕಾಟಕ್ಕೆ ಕೆಲವರು ಜೀವವನ್ನೇ ಬಿಡ್ತಾ ಇದ್ದಾರೆ. ಎಷ್ಟೋ ಜನ ಬೆಳಿಗ್ಗೆ ಆದ್ರೆ ಸಾಕು ಎದ್ದು ಸೀದಾ ಮನೆ ಬೀಗ ಹಾಕ್ಬಿಟ್ಟು ಎಲ್ಲೋ ಹೋಗಿ ಮುಚ್ಕೂರೋದು, ಅಡಗಿ ಕೂತ್ಕೊಳ್ಳೋದು ಇಂಥದ್ದು ಮಾಡ್ತಾ ಇದ್ದಾರೆ. ಮತ್ತೆ ರಾತ್ರಿ ಆದ್ಮೇಲೆ ಮನೆಗೆ ವಾಪಸ್ ಬರೋದು. ಎಷ್ಟು ಕ್ರೂರತೆಯಿಂದ ಅಮಾನವೀಯತೆಯಿಂದ ವರ್ತಿಸ್ತಾ ಇದ್ದಾರೆ ಮೈಕ್ರೋ ಫಿನಾನ್ಸ್ನ ಸಿಬ್ಬಂದಿ ಅಂದ್ರೆ ಸಾಲ ಕೊಟ್ಟಿದ್ದಾರೆ ಇಲ್ಲ ಅಂತಲ್ಲ, ಅದನ್ನ ವಸೂಲಿ ಮಾಡೋದಕ್ಕೆ ಅದರದ್ದೇ ಆದಂಥ ಒಂದು ರೀತಿ ನೀತಿಗಳು ಅಂತ ಇರುತ್ತೆ. ಈಗ ಕಂತುಗಳನ್ನ ಈ ಬಡವರಂತೂ ಪಾಪ ಕೈಲಾದ ಮಟ್ಟಿಗೆ ಕಟ್ತಾ ಇರ್ತಾರೆ. ಒಂದ್ 2-3 ತಿಂಗಳು ಮಿಸ್ ಆಗಿರ್ಬೋದು, ಹೋಗ್ಲಿ ಒಂದು 6 ತಿಂಗಳು ಮಿಸ್ ಆಗಿರ್ಬೋದು. ಆದ್ರೆ ಅವ್ರಿಗೆ ಕಾಲಾವಕಾಶ ಕೊಡಿ ಅಂತ ಕೇಳಿದ್ರು ಕೂಡ ಕೊಡ್ದಲೆ ಮನೆ ಹತ್ರ ಬರೋದು, ಮನೆಗೆ ಬೀಗ ಹಾಕೋದು, ಮನೆ ಜಪ್ತಿ ಮಾಡೋದು. ಬೆಳಗಾವಿ ಭಾಗದಲ್ಲಿ ಒಂದು ತಿಂಗಳ ಹಸುಗೂಸಿಟ್ಕೊಂಡು ಬಾಣಂತಿಯನ್ನ ಹೊರಗಡೆ ಹಾಕ್ಬಿಟ್ಟಿದ್ದಾರೆ. ಸಾಕಷ್ಟು ಕಡೆಗಳಲ್ಲಿ ಇಂಥ ಘಟನೆಗಳು ಆಗ್ತಲೇ ಇದೆ. 15 ಲಕ್ಷ ಸಾಲ ಮಾಡ್ಕೊಂಡಿದ್ರು ನಾಗಪ್ಪ ಅನ್ನೋ ವ್ಯಕ್ತಿ, ಫೋಟೋದಲ್ಲಿ ತೋರಿಸ್ತಾ ಇದೀವಲ್ಲ, ಅದನ್ನ ತೀರ್ಸಕ್ಕಾಗಿಲ್ಲ, ಮನನೊಂದು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಶಿವರಾಮ ಸುಂಡಿ. ಶಿವರಾಮ ಸುಂಡಿ, 15 ಲಕ್ಷ ಯಾಕೆ ಸಾಲ ಮಾಡಿದ್ರಂತೆ Nagappa?
ಆ ಶರ್ಮಿತಾ, ಇಲ್ಲಿ ಏನು ನಾಗಪ್ಪನಾಥ ಏನು ಕಿರಾಣಿ ಅಂಗಡಿ ನಡೆಸ್ತಾ ಇದ್ದ ಬಂಕಾಪುರದಲ್ಲಿ. ಕಿರಾಣಿ ಅಂಗಡಿ ವ್ಯವಹಾರ ಬೇರೆ ಬೇರೆ ವ್ಯವಹಾರಗಳು ಮಾಡ್ತಾ ಇದ್ದ. ಈ ಕಾರಣಕ್ಕಾಗಿನೇ ಒಂದು ಮೈಕ್ರೋ ಫೈನಾನ್ಸ್ ಜೊತೆಗೆ ಮತ್ತು ಖಾಸಗಿಯಾಗಿ ಸಹ ಸಾಲ ಮಾಡಿದ್ದ. ಅದು 15 ಲಕ್ಷ ರೂಪಾಯಿವರೆಗೂ ಸಾಲ ಬೆಳೆದಿತ್ತು. ಮತ್ತು ಅದಕ್ಕೆ ಬಡ್ಡಿ ಬೇರೆ ಬೇರೆ ಆಗಿ ಅದು ದೊಡ್ಡ ಪ್ರಮಾಣದಲ್ಲಿ ವಿವಿಧ ರೀತಿಯಲ್ಲಿ ಬೆಳೆದಿತ್ತು. ಅದು ಸಾಲಗಾರ ಕಿರುಕುಳನು ಜಾಸ್ತಿ ಆಗಿತ್ತು. ಸಾಲ ವಾಪಸ್ ಮರುಪಾವತಿಗಾಗಿ ಕಿರುಕುಳ ಕೊಡ್ತಾ ಇದ್ರು ಅಂತ ಹೇಳಲಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇದರಿಂದಾಗಿ ಮನನೊಂದು ಏನಂದ್ರೆ ಮನೆಯಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಈಗ ಸದ್ಯ ಏನು ಬಂಕಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೊಲೀಸರು ತನಿಖೆ ಸಹ ಕೈಗೊಂಡಿದ್ದಾರೆ. ಏನು ಫೈನಾನ್ಷಿಯಲ್ ಕಿರುಕುಳ ಜೊತೆಗೆ ಏನು ಸಾಲ ಏನು ಅತಿಯಾಗಿ ಸಾಲ ಮಾಡಿದಂತಹ ಒಂದು ಈ ಕಾರಣಕ್ಕಾಗಿನೇ ಮನನೊಂದು ಈ ಒಂದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಅಂತ ಹೇಳಿ ಸದ್ಯಕ್ಕೆ ಮಾಹಿತಿ ಲಭ್ಯವಾಗಿದೆ.
Fine, thank you Shivarama Sundi ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.